ಎಲ್ಲರಿಗೂ ನಮಸ್ಕಾರ. ಜ್ಞಾನದ ಆಳವಾದ ಸಾಗರದಿಂದ ಕೆಲವು ಅಮೂಲ್ಯವಾದ ಚಿಂತನೆಗಳನ್ನು ಹೆಕ್ಕಿ ಅವುಗಳನ್ನು ಸರಳವಾಗಿ ವಿವರಿಸುವ ಈ ವಿಶ್ಲೇಷಣೆಗೆ ಸ್ವಾಗತ. ನೋಡಿ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಯದಲ್ಲಿ ಮನಸ್ಸಿಗೆ ತುಂಬಾನೇ ನೋವಾಗತ್ತೆ, ದುಃಖ ಆಗತ್ತೆ. ಅಂಥ ಸಮಯದಲ್ಲಿ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಸಹಜ ಅಲ್ವಾ? ಬನ್ನಿ, ಈ ಒಂದು ಮೂಲಭೂತ ಪ್ರಶ್ನೆಗೆ ಶ್ರೀಕೃಷ್ಣನ ಬೋಧನೆಗಳಲ್ಲಿ ಯಾವ ಉತ್ತರ ಸಿಗ್ಬಹುದು ಅಂತ ಒಟ್ಟಿಗೆ ನೋಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಇಡೀ ಪಯಣದ ಮೊದಲ ಹೆಜ್ಜೆ ಅಥವಾ ಅಡಿಪಾಯ ಅಂತ ಹೇಳ್ಬಹುದು, ಅದುವೇ ಸ್ವೀಕಾರ, ಅಂದ್ರೆ ಅಕ್ಸೆಪ್ಟೆನ್ಸ್. ಈ ಮಾತುಗಳನ್ನೊಮ್ಮೆ ಗಮನಿಸಿ. ಅಂದ್ರೆ ನಡೆದಿದ್ದೆಲ್ಲ ಒಳ್ಳೆದಕ್ಕೆ, ನಡೀತಾ ಇರೋದು ಒಳ್ಳೆದಕ್ಕೆ, ಮುಂದೆ ನಡೆಯೋದು ಕೂಡ ಒಳ್ಳೆದಕ್ಕೆ ಅಂತ. ಇದು ಸುಲಭದ ಮಾತಲ್ವಾ? ಆದ್ರೆ ಈ ಒಂದು ದೃಷ್ಟಿಕೋನ ನಮ್ಮ ಭೂತ, ವರ್ತಮಾನ, ಭವಿಷ್ಯ ಮೂರನ್ನೂ ಒಪ್ಪಿಕೊಳ್ಳುವ ಧೈರ್ಯ ಕೊಡುತ್ತೆ. ನಮ್ಮ ಇಡೀ ಜೀವನದ ಅನುಭವವನ್ನೇ ಬೇರೆ ರೀತಿ ನೋಡೋ ಹಾಗೆ ಮಾಡುತ್ತೆ. ಒಂದು ಕ್ಷಣ ಯೋಚನೆ ಮಾಡಿ, ಅಳೋದಕ್ಕೆ ನಾವು ಏನನ್ನ ಕಳ್ಕೊಂಡಿದೀವಿ? ಕಳ್ಕೊಳ್ಳಕ್ಕೆ ಅಂತ ನಾವು ಈ ಭೂಮಿಗೆ ಏನನ್ನ ತಂದಿದ್ವಿ? ಈ ಪ್ರಶ್ನೆ ಇದೆಯಲ್ಲ, ಇದು ನಂದು, ನನ್ನದು ಹೋಯಿತು ಅನ್ನೋ ನಮ್ಮ ಮೂಲಭೂತ ಯೋಚನೆಗಳನ್ನೇ ಅಲ್ಗಾಡಿಸ್ಬಿಡುತ್ತೆ. ಇದರ ಹಿಂದಿನ ಸಾರಾಂಶ ಏನ್ ಗೊತ್ತಾ? ಪರಿವರ್ತನೆ ಅಂದ್ರೆ ಬದಲಾವಣೆ, ಅದೇ ಈ ಜಗತ್ತಿನ ನಿಯಮ. ಇಲ್ಲಿ ಯಾವುದೂ ಕೂಡ ಶಾಶ್ವತ ಅಲ್ಲ. ಒಬ್ಬ ವ್ಯಕ್ತಿ ರಾಜನಾಗಿರಬಹುದು ಅಥವಾ ಕಡು ಬಡವನಾಗಿರಬಹುದು. ಆ ಸ್ಥಿತಿಗಳು ಕೂಡ ತಾತ್ಕಾಲಿಕ ಅಷ್ಟೇ. ಸರಿ, ಎಲ್ಲವೂ ಆಗೋದು ಒಳ್ಳೆದಕ್ಕೆ, ಎಲ್ಲವನ್ನೂ ಸ್ವೀಕರಿಸ್ಬೇಕು ಅನ್ನೋದಾದ್ರೆ, ಹಾಗಾದ್ರೆ ನಾವ್ ಯಾಕೆ ಪ್ರಯತ್ನ ಪಡ್ಬೇಕು? ನಮ್ಮ ಪ್ರಯತ್ನಕ್ಕೆ ಬೆಲೆ ಇಲ್ವಾ ಅನ್ನೋ ಸಹಜವಾದ ಪ್ರಶ್ನೆ ಮೂಡುತ್ತೆ ಅಲ್ವಾ? ಬನ್ನಿ, ಅದ್ರ ಬಗ್ಗೆ ನೋಡೋಣ. ನೋಡಿ, ಹಣೆ ಬರಹದಲ್ಲಿ ಏನಿದೆಯೋ ಅದೇ ಆಗುತ್ತೆ ಅನ್ನೋದಾದ್ರೆ ನಾನೇಕೆ ಕೆಲಸ ಮಾಡ್ಬೇಕು, ಪ್ರಯತ್ನ ಪಡ್ಬೇಕು ಅಂತ ಈ ಒಂದು ಗೊಂದಲ ಇದೆಯಲ್ಲ, ಇದು ಇವತ್ತು ನಿನ್ನೆದಲ್ಲ. ಇದೇ ಪ್ರಶ್ನೆಯನ್ನ ಅರ್ಜುನನೇ ನೇರವಾಗಿ ಕೃಷ್ಣನ್ ಮುಂದೆ ಇಟ್ಟಿದ್ದ. ಅದಕ್ಕೆ ಕೃಷ್ಣನ ಉತ್ತರ ನೋಡಿ ಎಷ್ಟು ಅದ್ಭುತವಾಗಿದೆ. ಯಾರಿಗ್ಗೊತ್ತು, ನೀನು ಪ್ರಯತ್ನ ಪಟ್ರೆ ಮಾತ್ರ ನಿನಗೆ ಯಶಸ್ಸು ಸಿಗಬೇಕು ಅಂತಾನೆ ನಿನ್ನ ಹಣೆಬರಹದಲ್ಲಿ ಬರ್ದಿದ್ರೆ? ವಾವ್! ಅಂದ್ರೆ ಹಣೆಬರಹ ಮತ್ತು ಪ್ರಯತ್ನ ಬೇರೆ ಬೇರೆ ಅಲ್ಲ, ಅವು ಒಂದಕ್ಕೊಂದು ವಿರುದ್ಧವೂ ಅಲ್ಲ. ಬಹುಶಃ ನಮ್ಮ ಪ್ರಯತ್ನವೇ ಹಣೆಬರಹವನ್ನು ತಲುಪುವ ದಾರಿ ಇರ್ಬೋದಲ್ವೇ? ಹೌದು, ಕರ್ಮದ ಸ್ವರೂಪವೇ ಹಾಗೆ. ಒಬ್ಬ ವ್ಯಕ್ತಿ ಹುಟ್ಟುವಾಗ ಭಾಗ್ಯವನ್ನು ಜೊತೆಗೆ ತಂದಿರಬಹುದು, ಆದ್ರೆ ಈ ಜಗತ್ತನ್ನ ಬಿಟ್ಟು ಹೋಗುವಾಗ ಜೊತೆಗೆ ಬರೋದು ಅವರವರ ಕರ್ಮ ಮಾತ್ರ. ನಾವು ಮಾಡುವ ಪ್ರಾಮಾಣಿಕ ಸಮರ್ಪಿತ ಕೆಲಸ ಇದೆಯಲ್ಲ, ಅದು ಇವತ್ತಲ್ಲ ನಾಳೆ ಫಲ ಕೊಟ್ಟೇ ಕೊಡುತ್ತೆ. ನಮ್ಮೊಳಗಿನ ನಿಜವಾದ ಶಕ್ತಿ ಏನು ಅಂತ ನಮ್ಗೆ ಗೊತ್ತಾಗೋದೇ ನಾವು ಪ್ರಯತ್ನ ಪಟ್ಟಾಗ.
ಇಷ್ಟೆಲ್ಲ ಹೊರಗಿನ ಪ್ರಪಂಚದ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮ ಒಳಗಿನ ಪ್ರಪಂಚದ ಕಡೆಗೆ ಬರೋಣ. ಅಂದ್ರೆ ನಮ್ಮ ಮನಸ್ಸಿನ ಕಡೆಗೆ. ಯಾಕಂದ್ರೆ ನಮ್ಮ ಮನಸ್ಸೇ ನಮ್ಮ ವಾಸ್ತವವನ್ನು ರೂಪಿಸೋದು. ಈ ಅಕ್ಕಿಯ ಉದಾಹರಣೆ ನೋಡಿ. ಆರಂಭದಲ್ಲಿ ಅಕ್ಕಿ ಎಷ್ಟು ಗಟ್ಟಿಯಾಗಿರುತ್ತೆ, ಆದ್ರೆ ಅದೇ ಅಕ್ಕಿ ಬೆಂಕಿ ಮತ್ತು ನೀರಿನಂತಹ ಪರೀಕ್ಷೆಗಳನ್ನ ಎದುರಿಸಿದಾಗ ಏನಾಗತ್ತೆ? ಅದು ಮೃದುವಾದ ಸಿಹಿಯಾದ ಅನ್ನವಾಗಿ ಬದಲಾಗತ್ತೆ. ನಮ್ಮ ಜೀವನವೂ ಹಾಗೇನೆ. ಕಷ್ಟಗಳು, ಸವಾಲುಗಳು ಅನ್ನೋ ಬೆಂಕಿ ನಮ್ಮೊಳಗಿನ ಗಡಸುತನವನ್ನ ತೆಗೆದುಹಾಕಿ ನಮ್ಮನ್ನ ಹೆಚ್ಚು ಅನುಭವಿ, ಹೆಚ್ಚು ಜ್ಞಾನಿಯಾಗುವಂತೆ ಮಾಡುತ್ತವೆ. ಇಲ್ಲಿ ಗಮನದ ನಿಯಮ ಅನ್ನೋದು ತುಂಬಾನೇ ಮುಖ್ಯವಾಗತ್ತೆ. ಅಂದ್ರೆ ಮನಸ್ಸು ಯಾವುದರ ಬಗ್ಗೆ ಹೆಚ್ಚು ಯೋಚಿಸುತ್ತದೆಯೋ ಅದೇ ನಮ್ಮ ಜೀವನದಲ್ಲಿ ಸಕ್ರಿಯವಾಗತ್ತೆ. ದಿನವಿಡೀ ದುಃಖದ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ನಮ್ಮ ವಾಸ್ತವ ದುಃಖಮಯವಾಗಿಯೇ ಕಾಣುತ್ತೆ. ಅದೇ ಸಂತೋಷದ ಕಡೆಗೆ ಗಮನ ಹರಿಸಿದ್ರೆ ಜೀವನ ಸಂತೋಷಮಯವಾಗತ್ತೆ. ನಾವು ಯಾವುದಕ್ಕೆ ಶಕ್ತಿ ಕೊಡ್ತೀವೋ ಅದು ಬೆಳೆಯುತ್ತೆ. ಇನ್ನು ನಮ್ಮ ಮಾತುಗಳು, ಅವುಗಳಿಗಿರುವ ಶಕ್ತಿ ಅಷ್ಟಿಷ್ಟಲ್ಲ. ನೋಡಿ, ನಾವು ಕೋಪದಿಂದ ಮಾತಾಡಿದ್ರೆ ನಮ್ಮ ಒಳ್ಳೆ ಗುಣಗಳನ್ನೇ ಕಳ್ಕೊಳ್ತೇವೆ. ಅಹಂಕಾರದಿಂದ ಮಾತಾಡಿದ್ರೆ ಪ್ರೀತಿ ದೂರವಾಗುತ್ತೆ. ಸುಳ್ಳು ಹೇಳಿದ್ರೆ ನಮ್ಮ ಮೇಲಿನ ನಂಬಿಕೆ, ನಮ್ಮ ಖ್ಯಾತಿ ಹೊರಟು ಹೋಗುತ್ತೆ. ಆದ್ರೆ ಅದೇ ಮಾತುಗಳನ್ನ ಪ್ರೀತಿಯಿಂದ ಆಡಿದ್ರೆ ಎಲ್ಲವನ್ನೂ ಗಳಿಸಬಹುದು. ಈಗ ಎಲ್ಲದಕ್ಕಿಂತ ಮುಖ್ಯವಾದ, ಅತ್ಯಂತ ಮನಮುಟ್ಟುವ ಒಂದು ಸಂದೇಶದ ಹತ್ತಿರ ಬಂದಿದ್ದೀವಿ. ಇದು ಜೀವನದ ಪ್ರತಿಯೊಂದು ಹಂತಕ್ಕೂ, ಅಂದ್ರೆ ಸುಖ ಇರ್ಲಿ ದುಃಖ ಇರ್ಲಿ, ಎಲ್ಲದಕ್ಕೂ ಅನ್ವಯವಾಗುವಂಥ ಒಂದು ಸತ್ಯ. ಒಮ್ಮೆ ಅರ್ಜುನ ಕೃಷ್ಣನ ಹತ್ತಿರ ಕೇಳ್ತಾನಂತೆ, Krishna, ದುಃಖದಲ್ಲಿ ಧೈರ್ಯ ಕೊಡುವಂತಹ, ಹಾಗೆ ಸಂತೋಷ ಬಂದಾಗ ಅಹಂಕಾರ ಬರದಂತೆ ತಡೆಯುವಂತಹ ಒಂದೇ ಒಂದು ವಾಕ್ಯವನ್ನ ಈ ಗೋಡೆ ಮೇಲೆ ಬರೀ ಅಂತ. ಆಗ Krishna ಬರೆದ ಆ ಒಂದು ವಾಕ್ಯ, ಈ ಸಮಯ ಕಳೆದು ಹೋಗುತ್ತೆ ಅಂತ. ಎಷ್ಟು ಸರಳವಾದ, ಆದ್ರೆ ಎಷ್ಟು ಶಕ್ತಿಯುತವಾದ ಮಾತು ಅಲ್ವಾ? ನಾವು ತುಂಬಾ ದುಃಖದಲ್ಲಿದ್ದಾಗ ಈ ಮಾತು ನೆನ್ಪಿಗೆ ಬಂದ್ರೆ ಇದು ಶಾಶ್ವತ ಅಲ್ಲ, ಇದು ಕೂಡ ಮುಗ್ದು ಹೋಗುತ್ತೆ ಅಂತ ಧೈರ್ಯ ಬರುತ್ತೆ. ಅದೇ ರೀತಿ ಯಶಸ್ಸಿನ ಉತ್ತುಂಗದಲ್ಲಿದ್ದಾಗ ಇದು ಕೂಡ ಶಾಶ್ವತ ಅಲ್ಲ ಅನ್ನೋ ಅರಿವು ನಮ್ಮನ್ನ ವಿನಯದಿಂದ ಇರಿಸುತ್ತೆ. ಜೀವನದ ಏರಿಳಿತಗಳನ್ನ ಸಮಚಿತ್ತದಿಂದ ಸ್ವೀಕರಿಸಲು ಇದೊಂದು ಮಾತು ಸಾಕು.